ಜಾಮೂನಿಗೆ ತಿನ್ಬಿಡಿ, ಇಮಿಡಿಯೇಟ್ ನಿಮ್ಗೆ ಶುಗರ್ ಸ್ಪೈಕ್ಸ್ ಆಗ್ಬಿಡುತ್ತೆ. ಅದೇ ನೀವು ತರಕಾರಿ ತಿನ್ನಿ, ಸಡನ್ ಸ್ಪೈಕ್ ಆಗಲ್ಲ. ನಾವು ವೈದ್ಯಕೀಯ ವೃತ್ತಿಯಲ್ಲಿ ಇರೋರು 3 ಟೀಸ್ನ ಫಾಲೋ ಮಾಡಬೇಕು: talk, touch and then treat. ಪೇಷಂಟಿಗೆ obesity ಒಂದು ಎಕ್ಸ್ಟ್ರೀಮ್ ಆದರೆ malnutrition ಇನ್ನೊಂದು ಎಕ್ಸ್ಟೆಂಟ್. ಮಾರ್ಬಿಡ್ ಒಬೆಸಿಟಿ ಅಂದರೆ ನಾವು ಇದನ್ನು ಟ್ರೀಟ್ ಮಾಡಲಿಲ್ಲ ಅಂದರೆ ಜೀವಕ್ಕೆ ಕುತ್ತು ಅಂತ. Anybody is more than 40 BMI, ಸಾಧಾರಣವಾಗಿ first option is bariatric surgery. Counselling ಅಂದ ತಕ್ಷಣ ಒಂದು 2 ನಿಮಿಷ 3 ನಿಮಿಷ ಮಾತಾಡೋಲ್ಲ. ಒಂದೊಂದು ಕೌನ್ಸಿಲಿಂಗ್ 20 ನಿಮಿಷದಿಂದ ಅರ್ಧ ಗಂಟೆ ಆಗುತ್ತೆ. ಒಂದು ಸಿಟ್ಟಿಂಗಲ್ಲಿ ಆಗಲ್ಲ, ಕೆಲವೊಮ್ಮೆ ಎರಡೆರಡು ಸಿಟ್ಟಿಂಗ್ ಬೇಕಾಗುತ್ತೆ.
ಹಾಗಿದ್ರೆ ಡಾಕ್ಟರ್, ಈಗ eating disorder ಇದ್ದವರು ಎಂತ ಫುಡ್ ಅನ್ನ ಅವಾಯ್ಡ್ ಮಾಡ್ಬೇಕು, ಎಂತ ಫುಡ್ ಅನ್ನ ತಿಂದ್ರೆ ಬೆಸ್ಟ್ ಅಂತೀರಾ?
ಬಂಜೆತನ ಆಗ್ಬೋದು ಅಥವಾ ಗಂಡಸರಲ್ಲಿ ವೀರ್ಯಾಣು ಉತ್ಪನ್ನ ಕಡಿಮೆ ಆಗುತ್ತೆ. ಅಂಡ್ ಎಷ್ಟು ಬೇಗ ಬರ್ತಾರೋ ಅಷ್ಟು ಪೇಷಂಟಿಗೆ ಒಳ್ಳೇದು. ಅಂದ್ರೆ ಸಾಧಾರಣವಾಗಿ ಅರ್ಲಿ ಇಂಟರ್ವೆನ್ಷನ್ ಇದ್ರೆ patient become normal without any other adverse effect. ಬೊಜ್ಜು ಕರಗ್ಸ್ ಅಂದ್ರೆ ಈಗ ಹೊಟ್ಟೆಲಿ ಬೊಜ್ಜಿದ್ರೆ ಅದನ್ನ ಸಕ್ ಮಾಡ್ತಾರೆ, ಅದಕ್ಕೆ ಲೈಪೋಸೆಕ್ಷನ್ ಅಂತಾರೆ. ಸೊ ಅದು ಬಾಡಿ ಕಾಂಟೂರಿಂಗ್ ಬರುತ್ತೆ, ಸಾಧಾರಣ ಪ್ಲಾಸ್ಟಿಕ್ ಸರ್ಜನ್ ಮಾಡುವಂಥದ್ದು. ಒಬೆಸಿಟಿ ಸರ್ಜರಿ ಅಂದರೆ ಬ್ಯಾರಿಯಾಟ್ರಿಕ್ ಸರ್ಜರಿ ಸಾಧಾರಣ ಬ್ಯಾರಿಯಾಟ್ರಿಕ್ ಸರ್ಜನ್, ನಮ್ಮಂಥ ಬ್ಯಾರಿಯಾಟ್ರಿಕ್ ಸರ್ಜನ್ಸ್ ಮಾಡೋದು. ಅದು ಲ್ಯಾಪ್ರೋಸ್ಕೋಪಿ, ಕೀಹೋಲ್ ಸರ್ಜರಿ ಅಥವಾ ರೋಬೋಟಿಕ್ ಸರ್ಜರಿ ಅಂತ ಮಾಡ್ತಾರೆ. ಸೊ eating disorder ಅಂದ ತಕ್ಷಣ ಬರೀ ಜಾಸ್ತಿ ತಿನ್ನೋದು ಅಷ್ಟೇ ಅಲ್ಲ, ಕಡಿಮೆ ತಿನ್ನೋದು ಕೂಡ ಡಿಸಾರ್ಡರ್. ಸೊ ಹಾಗಾಗಿ ಈ ಒಂದು ಎಂಟಿಟಿನ ನಾವು ಆದಷ್ಟು ಗುರುತಿಸೋದು ಇಂಪಾರ್ಟೆಂಟ್. ಈ eating disorder ಅನ್ನೋದು ಕೇವಲ ನಾನು ಒಬ್ಬನೇ ಟ್ರೀಟ್ ಮಾಡಲ್ಲ ಅಥವಾ ಅವರೊಬ್ಬರೇ ಟ್ರೀಟ್ ಮಾಡಲ್ಲ, ಇದು ಒಂದು ಟೀಮ್. ನಿದ್ದೆ ಅನ್ನೋದು ಅತಿ ಇಂಪಾರ್ಟೆಂಟು. ಮಕ್ಕಳಿಗೆ 8 ತಾಸು ನಿದ್ದೆ ಆಗಬೇಕು. ಮಿಡ್ಲ್ ಏಜ್ ಫಿಮೇಲ್ಸಿಗೆ 7 ಅವರ್ಸ್ ಸ್ಲೀಪ್ ಇಂಪಾರ್ಟೆಂಟು. ಇವೆಲ್ಲ ಸಣ್ಣ ಸಣ್ಣ ಫ್ಯಾಕ್ಟರ್ಸ್ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ.
Vijaya Karnataka ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ eating disorder ಅಂದ್ರೆ ಏನು, ಅದು ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು eating disorder ಅಂದ್ರೆ ಹೆಚ್ಚು ತಿನ್ನುವಂಥದ್ದು ಮತ್ತೆ ಕಡಿಮೆ ತಿನ್ನುವಂಥದ್ದು, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗತ್ತಾ, ಇದರ ಡಯಾಗ್ನೋಸಿಸ್ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Doctor Kiran KJ, senior consultant, minimal access GI and bariatric and robotic surgery, Apollo Hospital, Bannerghatta Road. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
Doctor, ಈಗ eating disorder ಅಲ್ಲಿ ಹೇಳೋದಾದ್ರೆ, ಈಗ ನಿಮ್ಮ ಹತ್ರ ಪೇಷಂಟ್ಗಳು ಬಂದಾಗ ಸೊ ಡಯಾಗ್ನೋಸಿಸ್ ಯಾವ ರೀತಿಯಾಗಿ ಮಾಡ್ತೀರಾ? ಅಂದ್ರೆ ಅವ್ರು ಹೆಚ್ಚು ತಿಂತಾರಾ ಅಥವಾ ಕಡಿಮೆ ತಿಂತಾರಾ, ಇದನ್ನ ಸೆಗ್ರಿಗೇಟ್ ಮಾಡುವಂಥದ್ದು ಯಾವ ರೀತಿಯಾಗಿರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಎಸ್, ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದಾಗೆ ನಾವು ವೈದ್ಯಕೀಯ ವೃತ್ತಿಯಲ್ಲಿ ಇರೋರು 3 ಟೀಸ್ನ ಫಾಲೋ ಮಾಡಬೇಕು: talk, touch and then treat ಅಲ್ವಾ? ಸೊ ಯಾವುದೇ ಪೇಷಂಟ್ ಬಂದಾಗ ನಿರ್ದಿಷ್ಟವಾದ ಒಂದು ಕಂಪ್ಲೇಂಟಿಂದ ಬಂದಿರ್ತಾರೆ. ಸೊ ಅವಾಗ ನಾವು ಮಾತಾಡಬೇಕು. ಸಿ, ಮಾತಾಡ್ತಾ ಮಾತಾಡ್ತಾ ಆ ಪ್ರಾಬ್ಲಮ್ಮು ಮತ್ತು ಅದಕ್ಕೆ ಮುಂಚೆ ಏನು ತೊಂದರೆ ಇತ್ತು, ಅವರ eating ಪ್ಯಾಟ್ರನ್ನು, ಆಮೇಲೆ ಅವ್ರ eating ಸಬ್ ಟೈಪ್, ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಹಾಗೂ ಈಗ ಅವರ ಫುಡ್ ಪ್ಯಾಟ್ರನ್ನು, ಆಮೇಲೆ ಅವರ ಓವರ್ ಆಲ್ ಅಸೆಸ್ಮೆಂಟ್. ಓಕೆ, ಇಷ್ಟು ನಾವು ಫಸ್ಟಿಗೆ ನೋಡ್ತೀವಿ. ಸಾಧಾರಣ ಪೇಷಂಟು ಒಂದು ಡಾಕ್ಟರ್ ಗೈನಕಾಲಜಿಸ್ಟ್ ಹತ್ರ ಹೋಗ್ಬೋದು with a infertility issue or any other irregular menstrual cycle ಇಶ್ಯೂಯಿಂದ ಹೋಗ್ಬೋದು.
ಮಹಿಳೆಯರು ಹೋಗ್ತಾರೆ.
ಮಹಿಳೆಯರು ಸಾಧಾರಣ. ಸೊ ಕೆಲವರು ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ಬೋದು with irritability or depression or bipolar disorders. ಕೆಲವೊಬ್ರು ಎಂಡೋಕ್ರೈನಾಲಜಿಸ್ಟ್ ಹತ್ರ ಹೋಗ್ಬೋದು.
ಹೊಟ್ಟೆಲೇನೋ ಸಮಸ್ಯೆ ಇದೆ ಅಂತ.
ಎಂಡೋಕ್ರೈನಾಲಜಿಸ್ಟ್ ಹತ್ರ ಹೋದಾಗ ಅಂದ್ರೆ, ಸರ್ ಇವ್ರಿಗೆ ಥೈರಾಯ್ಡ್ ಇರ್ಬೋದು ನೋಡಿ ಸರ್, ಯಾಕೆ ಮಂಕ್ ಆಗಿದ್ದಾನೆ, ಜನಕ್ಕೆ ಗೊತ್ತಿರೋದ್ರಿಂದ ಥೈರಾಯ್ಡ್ ಕಡಿಮೆ ಇದ್ರೆ ಮಂಕ್ ಇರ್ತಾರಂತ, ಆ ಥರ ಎಲ್ಲ ಹೋಗ್ತಾರೆ. ಅಥವಾ ಊಟ ಜಾಸ್ತಿ ಮಾಡ್ತಾನೆ, ಕಡಿಮೆ ಮಾಡ್ತಾನೆ ಅಂತ ಹೋಗ್ತಾರೆ. ಕೆಲವರು ಫಿಸಿಷಿಯನ್ ಹತ್ರ ಹೋಗ್ತಾರೆ. ಕೆಲವರು bariatric surgery ಅಂದ್ರೆ ನಮ್ಮಂಥವ್ರ ಹತ್ರ ಬರ್ತಾರೆ. ಅಂದ್ರೆ ಸರ್ ತುಂಬಾ ದಪ್ಪ ಆಗ್ಬಿಟ್ಟಿದ್ದಾನೆ ಸರ್ ಇವನು, ನೀನು ಹೆಂಗಾರ ಮಾಡಿ ಸಣ್ಣ ಮಾಡ್ಕೊಡಿ ಅಂತಾರೆ. ಕೆಲವರು ಪ್ಲಾಸ್ಟಿಕ್ ಸರ್ಜನ್ ಹತ್ರನೂ ಹೋಗ್ತಾರೆ. ಸರ್ ಬರ್ತಾ ಬರ್ತಾ ವೆಯ್ಟ್ ದಪ್ಪ ಆಗ್ತಾಳೆ, ಸ್ವಲ್ಪ ನೋಡಿ ಸರ್ ಲೈಪೋಸಕ್ಷನ್ ಏನೋ ಮಾಡ್ತೀರಾ ಅಂತ. ಸೊ ಹೀಗೆ ಒಂದು eating disorder ಪೇಷಂಟ್ ಇಷ್ಟು ಜನ ಡಾಕ್ಟರ್ಗಳ ಹತ್ರ ಹೋಗೋ ಸಂಭಾವನೆಗಳು ಜಾಸ್ತಿ ಇರುತ್ತೆ.
ಹಾ ಹಾ ಹಾ
ಓಕೆ, ಸೊ ನಾವು ಅದನ್ನ ಅವ್ರ ಹತ್ರ ಮಾತಾಡಿ ಕುಲಂಕುಷ ಒಂದು ಹಿಸ್ಟ್ರಿ ಟೇಕಿಂಗ್ ಅಂತೀವಿ, ಅಂದ್ರೆ ಅವರ ಒಂದು ಚರಿತ್ರೆ ನಾವು ತಾಂಬೇಕಾಗತ್ತೆ. ಸೊ ಆವಾಗ ಮಾತಾಡ್ತಾ ಮಾತಾಡ್ತಾ eating disorder ಅನ್ನೋ ಕಾಯಿಲೆ ಎರಡು ಎಕ್ಸ್ಟ್ರೀಮಲ್ಲಿ ಇದೆ, ಅದ್ರ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ ಅಲ್ವಾ. ಸೊ ಇಲ್ಲಿ ಏನಾಗತ್ತೆ ಅಂದರೆ ಪೇಷಂಟಿಗೆ ಒಬೆಸಿಟಿ ಒಂದು ಎಕ್ಸ್ಟ್ರೀಮ್ ಆದರೆ malnutrition ಇನ್ನೊಂದು ಎಕ್ಸ್ಟೆಂಟ್. ಸೊ ಇದು ಈಗ ಪೇಷಂಟಿಗೆ ನಾವು ಸಾಧಾರಣವಾಗಿ ಎಲ್ಲ ಎಕ್ಸಾಮಿನ್ ಮಾಡ್ತೀವಿ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಇಂಡೆಕ್ಸ್ ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ ಅಂತೀವಿ, BMI. So ಸಾಧಾರಣವಾದ weight in kg divided by height in meter square. ಇದನ್ನು ಮಾಡಿದಾಗ ನಮಗೆ ಸಾಧಾರಣವಾಗಿ ಪೇಷಂಟು ಒಬೀಸ್ ಇದ್ದರು malnutrition ಇದ್ದರು ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಸಾಧಾರಣ internationally 18 to 24 is the normal BMI ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್ ಹ್ಮ್
Below 18 is malnutrition ಅಥವಾ ಮೆರಸ್ಮಿಕ್. ನಮ್ಮ ದೇಶ ಹಂಗಿತ್ತು, ಇವತ್ತು ಮಾರ್ಬಿಡ್ ಒಬೆಸಿಟಿ ಕಡೆ ಹೋಗ್ತಾ ಇದೆ.
ಹ್ಮ್ ಹ್ಮ್
25 to 30 overweight ಅಂತೀವಿ. So 31 to 35 is grade 1 obesity ಅಂತೀವಿ. 35 to 40, 36 to 40 grade 2 ಅಂತೀವಿ. ಮತ್ತು anything more than 40 is morbid obesity. Morbid obesity ಅಂದರೆ ನಾವು ಇದನ್ನು ಟ್ರೀಟ್ ಮಾಡಲಿ ಅಂದರೆ ಜೀವಕ್ಕೆ ಕುತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಇರುತ್ತೆ. ಇವನ್ malnutrition is also ಜೀವಕ್ಕೆ ಕುತ್ತಿದೆ. ಇವು ಎರಡು ಎಕ್ಸ್ಟ್ರೀಮ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ನಾವು ಪೇಷಂಟ್ನ ನಾವು ಹಿಸ್ಟ್ರಿ ತಗೊಂತೀವಿ, ಮೆಜರ್ ಮಾಡ್ತೀವಿ ಬಾಡಿ ಮಾಸ್ ಇಂಡೆಕ್ಸು ಮತ್ತು ರಿಲೆವೆಂಟ್ ಆರ್ಗನ್ ಎವಲ್ಯೂಷನ್. ಒಂದು ಫಿಸಿಕಲ್ ಎಕ್ಸಾಮಿನೇಷನ್ ಅಂತ ಮಾಡ್ಬೋದು, ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಎವ್ಯಾಲ್ಯೂಯೇಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದು ಬೇಸಿಕ್ ಸೆಟಪ್. ಇದು ಹೇಳಿದ್ನಲ್ಲ, ಆ ಒಂದು eating disorder ಇರುವಂಥ ಪೇಷಂಟು ಇಷ್ಟು ಜನ ಡಾಕ್ಟ್ರನ್ನ ಭೇಟಿ ಆಗ್ಬೋದು ಹಾಗೂ ಈ ಒಂದು ಸಮಸ್ಯೆಗಳಿಂದ ಹೋಗ್ಬೋದು.
ಹಾ ಹಾ
ಅವಾಗ ನಾವು ಇಷ್ಟಂತೂ ಮಾಡ್ತೀವಿ. ಇಷ್ಟು ಮಾಡಿದ್ಮೇಲೆ ಟ್ರೀಟ್ಮೆಂಟ್ ವೇರಿ ಆಗುತ್ತೆ.
ಓಕೆ ಓಕೆ ಈಗ ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಾದ್ರೆ, ಈಗ ಟೈಪ್ಸ್ ಆಫ್ eating disorder ಇರುತ್ತಲ್ಲ, ಸೊ ಅದ್ರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗಿರುತ್ತೆ.
ಹೌದು.
ಆ ಟ್ರೀಟ್ಮೆಂಟ್ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಸಿ, ಏನಾಗುತ್ತೆ ಅಂದರೆ ಎಲ್ಲ ಎಕ್ಸ್ಟ್ರೀಮ್ಸಲ್ಲೂ ಕೂಡ ಪೇಷಂಟ್ ಅನುಭವಿಸ್ತಾ ಇರ್ತಾರೆ. ಅದು ಅನುಭವಿಸಿದವರಿಗೆ ಅವರ ಫ್ಯಾಮಿಲಿಗೆ ಒಂದು ಒತ್ತಡ ಇರುತ್ತೆ. ಈಗ ಸಿಗ್ನಿಫಿಕೆಂಟ್ malnutrition ಆಗಿರೋ ಪೇಷಂಟ್ಸಿಗೆ ನಾವು ಕ್ಯಾಲರಿ ಇಂಟೇಕ್ ಜಾಸ್ತಿ ಮಾಡಿಸ್ಬೇಕಾಗತ್ತೆ with adequate psychological, community and family support ತುಂಬ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಎಸ್ಪೆಷಲಿ eating disorder ಇರೋರಲ್ಲಿ calorie correction with adequate family and community support, ಇದು ತುಂಬ ಎಸೆನ್ಷಿಯಲ್.
ಹ್ಮ್ ಹ್ಮ್
ಈ ಒಂದು ಟ್ರೀಟ್ಮೆಂಟಲ್ಲಿ ಸಾಧಾರಣವಾಗಿ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಇರುತ್ತೆ. Clinical psychologist, psychiatrist, dietitian and endocrinologist and physician is very essential. Obesity physician, it may be surgeon or a physician. So ಈ ಒಂದು ಟೀಮ್ ವರ್ಕ್ ತುಂಬ ಎಸೆನ್ಷಿಯಲ್ ಇರುತ್ತೆ. ಸಾಧಾರಣವಾಗಿ ಕನ್ಸರ್ವೇಟಿವ್ ಮೆಜರ್ಸ್ ಅಲ್ಲಿ ಅನರೆಕ್ಸಿಯಾ ನರ್ವೋಸಾ ಟ್ರೀಟ್ ಮಾಡಬಹುದು.
ಹ್ಮ್ ಹ್ಮ್ ಸೊ ಫಸ್ಟ್ ಕೌನ್ಸಿಲಿಂಗ್ ಕೊಡ್ತೀರಾ ಅವ್ರಿಗೆ?
ಓಕೆ, ಕೌನ್ಸಿಲಿಂಗ್ ಆ್ಯಂಡ್ ನ್ಯೂಟ್ರಿಷನಲ್ ಥೆರಪಿ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
So high calorie food intake ಎಲ್ಲ ಶುರು ಮಾಡಿ ಅವರಿಗೆ ಅಲ್ಲಿ ಇದು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಸಾಧಾರಣವಾಗಿ ಈ ಸಂದರ್ಭದಲ್ಲಿ ಡಯಟಿಷಿಯನ್ ರೋಲ್ ತುಂಬ ಇರುತ್ತೆ.
ಹ್ಮ್ ಹ್ಮ್
ಸೊ ಸಾಧಾರಣವಾಗಿ ಇಷ್ಟರಲ್ಲಿ ಅಡಿಕ್ವೇಟ್ ಹೈಡ್ರೇಷನ್ ತುಂಬ ಇಂಪಾರ್ಟೆಂಟ್. ಯಾವುದೇ ವ್ಯಕ್ತಿಯಾಗಲಿ ತನ್ನ ಡಿಹೈಡ್ರೇಷನ್ ಆಗದೆ ಎಲ್ಲ ನೋಡ್ಕೊಬೇಕು.
ಹ್ಮ್
ಸೊ ಫ್ಲೂಯಿಡ್ ಕರೆಕ್ಷನ್ ಮತ್ತು ಕ್ಯಾಲರಿ ಕರೆಕ್ಷನ್ ಇವೆರಡು ಆಗಬೇಕಾಗತ್ತೆ. ಅದು dietitian and the team has to look into it. ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಇದಕ್ಕೆ IPD basis ಅಂದರೆ ಅಡ್ಮಿಟ್ ಮಾಡಿ ಟ್ರೀಟ್ ಮಾಡೋಂಥ ಪ್ರಸಂಗಗಳು ಇದಾವ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸಾಧಾರಣವಾಗಿ ಇಲ್ಲ, ಬಟ್ ಎಕ್ಸ್ಟ್ರೀಮ್ ಕೇಸಸಲ್ಲಿ ಬೇಕಾಗತ್ತೆ.
ಸೊ ಅಡ್ಮಿಟ್ ಮಾಡ್ಬೇಕು ಅಂತಿಲ್ಲ.
ಸಾಧಾರಣ ಬೇಕಾಗಲ್ಲ, ಬಟ್ it's not like ಇಲ್ಲೇ ಇಲ್ಲ ಅಂತ ಹೇಳಿ.
ಹಾ.
ಕೆಲವೊಂದು ಪೇಷಂಟ್ಸಿಗೆ ಅವಶ್ಯಕತೆ ಬಿದ್ದಿದೆ, ಅಡ್ಮಿಟ್ ಮಾಡಿ ಫ್ಲೂಯಿಡ್ ಕರೆಕ್ಷನ್ ಕೊಡಬೇಕಾದಾಗ they will be dehydrated, kidney functions ಎಲ್ಲ ಡಿರೇಂಜ್ ಆಗಿರುತ್ತೆ.
ಹ್ಮ್.
ಸೊ ಡಿಹೈಡ್ರೇಟ್ ಆಗಿ ಹೈಪೋವೋಲಿಯಮೆ ಆಗಿರುತ್ತೆ, ಅವೆಲ್ಲ ಕರೆಕ್ಷನ್ನು ಅಡ್ಮಿಟ್ ಮಾಡಿ ಮಾಡಿ ಮಾನಿಟರ್ ಮಾಡಿ ಅವರಿಗೆ ನಾರ್ಮಲೈಸ್ ಮಾಡ್ಬೋದು.
ಹ್ಮ್ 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 ಹ್ಮ್
So definitely it's all treatable.
Okay okay.
ಈಗ ಏನಾಗುತ್ತೆ ಅಂದರೆ, when we start we treating this patient, this is how we go.
hmm
So when you come to other end, ಅಂದರೆ overweight or binge eating disorders ಇರೋಂಥರಲ್ಲಿ, we should again start the same way, psychiatric counselling
hmm hmm ಹ್ಮ್.
ಹಾಗೂ family support, community support and dietitian counselling, ಇಷ್ಟು ಮಾಡ್ಬೋದು.
ಸೊ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್.
ತುಂಬ ಇಂಪಾರ್ಟೆಂಟ್, ತುಂಬ ತುಂಬ ಇಂಪಾರ್ಟೆಂಟ್.
ಹೌದು. ಹ್ಮ್.
ಆ್ಯಕ್ಚುಲಿ
ಅವರು ಮೋಟಿವೇಟ್ ಮಾಡ್ಬೇಕಾಗತ್ತೆ ಫಸ್ಟ್.
ಅವ್ರು ಮೋಟಿವೇಟ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಅಂದರೆ ಅವರು ಬೈಯಂಗಿರಲ್ಲ, ತುಂಬ ಮುದ್ದು ಮಾಡೋಂಗೂ ಇರಲ್ಲ, ತುಂಬ ಬ್ಯಾಲೆನ್ಸ್ಡ್ ಆಗಿ ಮಾಡಬೇಕಾಗತ್ತೆ.
ಹೌದು.
ಆ ಒಂದು is all about ಏನಂತಾರಲ್ಲ, ನಮ್ಮ ಅದಕ್ಕೆ ಹೇಳೋದು, ಎಲ್ಲದಕ್ಕಿಂತ important family support in everything. ಯಾರೇ ಸಕ್ಸಸ್ಫುಲ್ ಪರ್ಸನ್ ಇದ್ರೂ ಕೂಡ ಒಂದು ಫ್ಯಾಮಿಲಿ ಸಪೋರ್ಟ್ ಇಲ್ದರೆ ಆಗೋಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ಡಿಸೀಸ್ ಫೈಟ್ ಮಾಡಬೇಕಾದ್ರು ಅಷ್ಟೇ, ಪ್ರತಿಯೊಬ್ಬರಿಗೂ ಅವ್ರ ಫ್ಯಾಮಿಲಿ ಸಪೋರ್ಟ್ ಇರಲೇಬೇಕಾಗುತ್ತೆ.
ಹ್ಮ್ ಹ್ಮ್
So obviously, see, this are all clinical psychologist will involve all these people and do it because it's a treatment ಅಲ್ವಾ? ಯಾಕಂದ್ರೆ ಪಾಪ ಅವ್ರು ಸಫರ್ ಮಾಡಿದ್ರೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ಹಾಗೆ ಡಯಟ್, ಕ್ಯಾಲರಿ ಕರೆಕ್ಷನ್ಸ್ ಎಲ್ಲ ಮಾಡಬೇಕಾಗತ್ತೆ. ಕ್ಯಾಲರಿ ಅಂದರೆ ideally 1200 to 1800 ಮಧ್ಯೆ ಕ್ಯಾಲರಿ ಮೇಂಟೆನೆನ್ಸ್ ಆಗಬೇಕಾಗುತ್ತೆ.
ಹ್ಮ್ ಹ್ಮ್
As I said, BMR, how to improve it? We should make them get into high intensity running and muscle training. That is when they start losing the weight, start burning the weight. So these are all the conservative methods.
So binge eating ಮಾಡುವಂತಹ ಒಂದು ಡಿಸಾರ್ಡರ್ ಇರುತ್ತಲ್ಲ ಈಗ eating disorder ಅಲ್ಲಿ, ಸೊ ಅವ್ರಿಗೆ ನೀವು ಫಿಸಿಕಲ್ ಆಕ್ಟಿವಿಟಿ ಮಾಡಿ ಅಂತ ಹೇಳ್ತೀರಾ?
100%. This conservative method has to be given the first trial for 3 months.
Hmm hmm hmm
3 to 6 months conservative trial. You find some result or the same, little more, ಅಂದರೆ ಮೆಡಿಕಲ್ ಡ್ರಗ್ಸ್ ಥೆರಪಿ ಇರುತ್ತೆ, ಫಾರ್ಮಕೋಥೆರಪಿ ಅಂತೀವಿ.
ಹ್ಮ್ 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 ಹ್ಮ್
ಸೊ ಕೆಲವೊಂದು ಮೆಡಿಕೇಶನ್ಸ್ ಇದೆ ಮಾರ್ಕೆಟಲ್ಲಿ which are like but ಇವೆಲ್ಲ ಮಾಡೋದ್ರಿಂದ ಏನಂದು ಒಂದು ಬಾಡಿಯಲ್ಲಿ 10 to 15% of their effective weight loss. ಈಗ 100 ಇದ್ರೆ 85ಕ್ಕೆ ಬರ್ಬೋದು ಇವನ್ನ ಕ್ಲೀನಾಗಿ ಫಾಲೋ ಮಾಡಿದ್ರೆ.
ಹ್ಮ್ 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 ಹ್ಮ್
ಸೊ ಕೆಲವರು ಇರ್ತಾರೆ, 150, 180 ಇರ್ತಾರೆ. ಅವರಲ್ಲಿ ಈ ಎಲ್ಲ ಮೆಜರ್ಸ್ ಸಾಧಾರಣವಾಗಿ ಸಕ್ಸಸ್ಫುಲ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರಲ್ಲಿ ನಾವು ಬ್ಯಾರಿಯಾಟ್ರಿಕ್ ಅಡ್ವೈಸ್ ಮಾಡ್ತೀವಿ. ಆ್ಯಂಡ್ ರಿಸಲ್ಟ್ಸ್ are like ಒಂದು 35 to 45% of weight loss ಆಗುತ್ತೆ.
ಹ್ಮ್ ಹ್ಮ್
ಅಂದರೆ 100 ಇದ್ರೆ 65ಕ್ಕೆ ಅಥವಾ 60ಕ್ಕೆ ಬರ್ತಾರೆ.
ಹ್ಮ್ ಹ್ಮ್
It is very difficult to achieve by conservative methods. So ಎಲ್ಲದಕ್ಕೂ ಅದಕ್ಕದೇ ಆದ ಒಂದು ನಿರ್ದಿಷ್ಟವಾದ ರೋಲ್ ಇದ್ದೇ ಇದೆ.
ಹ್ಮ್ ಹ್ಮ್
So conservative method by dieting and regular exercise. This is conservative method. Next adding on is pharmacotherapy, ಅಂದರೆ ಟ್ಯಾಬ್ಲೆಟ್ಸ್.
ಹ್ಮ್ ಹ್ಮ್
ಈಗ ಓರ್ಲಿಸ್ಟ್ಯಾಟ್ ಅಂತಿದೆ, ಈಗ GLP-1 analogues ಬಂದಿದೆ. There are drugs which have been trialed and come to market.
Hmm hmm hmm
So ಇವೆಲ್ಲ ಟ್ರೈ ಮಾಡ್ತಾರೆ.
ಓಕೆ ಓಕೆ
ಸೊ ಇವೆಲ್ಲ ಕನ್ಸರ್ವೇಟಿವ್ ಮೆಥಡ್ಸ್.
ಹ್ಮ್ ಹ್ಮ್ ಹ್ಮ್
ಕೆಲವರು ಅದರಿಂದ ಬೆಟರ್ ಆಗ್ತಾರೆ. But anybody is more than 40 BMI, ಸಾಧಾರಣವಾಗಿ first option is bariatric surgery.
Okay, so first option bariatric surgery ಮಾಡಬೇಕು.
40+ BMI.
40+ BMI ಇದ್ರೆ. ಓಕೆ, ಈಗ ಡಾಕ್ಟರ್, ಜಾಸ್ತಿ ಊಟ ಮಾಡೋರಲ್ಲಿ ಅಥವಾ ನೀವು ಹೇಳ್ದಂಗೆ binge eating ಮಾಡೋರಲ್ಲಿ ವೆಯ್ಟ್ ಗೇನ್ ಇರುತ್ತೆ ಅಂಡ್ ಅವರಿಗೆ ಫಿಸಿಕಲ್ ಆಕ್ಟಿವಿಟಿ ಮಾಡಿ ಅಂತ ಹೇಳ್ತೀರಾ. ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಕೊಡ್ತೀರಾ.
ಹೌದು.
ಯಾಕಂದ್ರೆ ಫಿಸಿಕಲ್ ಆಕ್ಟಿವಿಟಿ ಮಾಡೋದು ಆಬ್ವಿಯಸ್ಲಿ ಗೊತ್ತಿರೋ ಹಾಗೆ ಬಾಡಿ ವೆಯ್ಟ್ ಕಡಿಮೆ ಆಗಬೇಕು ಅಂತ. ಆದ್ರೆ ಇನ್ನೊಂದು ನೋಡೋದಾದ್ರೆ ನಾವೀಗ ಕಡಿಮೆ ಊಟ ಮಾಡೋರು ಇರ್ತಾರೆ. ನೀವಾಗ್ಲೇ ಹೇಳ್ದಾಗೆ ನಾನ್ ದಪ್ಪ ಇದ್ದೀನಿ ಅಂತ ಅನ್ಕೊಂಡೆ ಅವ್ರು ಕಡಿಮೆ ಊಟ ಮಾಡ್ತಾರಲ್ಲ, ಸೊ ಅವರಿಗೆ ಈ ಟ್ರೀಟ್ಮೆಂಟ್ ಹೇಗಿರುತ್ತೆ? ಈಗ ಕೌನ್ಸಿಲಿಂಗ್ ಕೊಡ್ತೀರಾ, ತಿನ್ಬೇಕು ಅಂತ ಹೇಳ್ತೀರಾ, ಓಕೆ. ಅದಾದ್ಮೇಲೆ ಹೇಗೆ ಅವ್ರನ್ನ ಊಟ ಮಾಡೋ ತರ ಹೇಗೆ ಅವ್ರಿಗೆ ನೀವು
It's all starts with counselling. It's all counselling ಅಂತ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅನ್ನೋದು ಒಂದು it's A ವಿದ್ಯೆ ಅಲ್ವಾ? ಅವರು ಅದ್ರ ಪರಿಣಿತರು. ಈಗ ನಾನು ಹೆಂಗೆ 40+ BMI ಇರೋರು, ನೀವು 204 ಇರೋ kg ಪೇಷಂಟ್ನ ನೀವು 110 ಹೆಂಗ್ ಮಾಡಿದ್ರಿ ಅಂದ್ರೆ ಅದು ನನ್ನ ಒಂದು ಕ್ಲಿನಿಕಲ್ ಅಕ್ಯುಮೆನ್, ನನ್ನ ಸ್ಕಿಲ್ಸ್.
ಓಕೆ, ಸೊ ಇದು ಕೂಡ ಕೌನ್ಸಿಲಿಂಗ್ ಅಲ್ಲೇ ಅವರು.
ಅವರು ಕೌನ್ಸಿಲಿಂಗ್. ಈಗ ಕೌನ್ಸಿಲಿಂಗ್ ಅಂದ ತಕ್ಷಣ ಒಂದು 2 ನಿಮಿಷ 3 ನಿಮಿಷ ಮಾತಾಡೋಲ್ಲ.
ಹೌದು.
ಒಂದೊಂದು ಕೌನ್ಸಿಲಿಂಗ್ 20 ನಿಮಿಷದಿಂದ ಅರ್ಧ ಗಂಟೆ ಆಗುತ್ತೆ. ಒಂದು ಸಿಟ್ಟಿಂಗ್ ಅಲ್ಲಿ ಆಗಲ್ಲ, ಕೆಲವೊಮ್ಮೆ ಎರಡೆರಡು ಸಿಟ್ಟಿಂಗ್ ಬೇಕಾಗತ್ತೆ. ಸೊ ನಿರ್ದಿಷ್ಟವಾದ ಒಂದು ರೋಲ್ ಅವ್ರಿಗೆ ಇದ್ದೇ ಇರುತ್ತೆ.
ಹ್ಮ್ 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 ಸೊ ಕೌನ್ಸಿಲಿಂಗ್ ಅಲ್ಲೇ ಅವರು ಊಟ ಮಾಡಿ, ತಿನ್ನಿ, ಹೆಲ್ದಿ ಫುಡ್ ಅನ್ನ ತಗೊಳ್ಳಿ ಅಂತ.
ತಿನ್ನಿ, ಆಮೇಲೆ ಪ್ಲಸ್ ಡಯಟಿಷಿಯನ್. ಈಗ ಕೆಲವರಿಗೆ ನಾವು ಕ್ಯಾಲರಿ ಕಟ್ ಡೌನ್ ಮಾಡ್ತೀವಿ, ಕೆಲವರಿಗೆ ಆ್ಯಡ್ ಆನ್ ಮಾಡ್ತೀವಿ.
ಆಡ್ ಆನ್ ಮಾಡ್ತೀರಾ.
ಈ ಕಟ್ ಡೌನ್ ಮಾಡೋರಲ್ಲಿ ನಾವು ಏನು ಮಾಡ್ತೀವಿ? We start with low fat complex carbohydrate ಇಂದ ಶುರು ಮಾಡ್ತೀವಿ. ಈ ಕನ್ಸರ್ವೇಟಿವ್ ಮೆಥಡ್ ಹೇಳಿದ್ನಲ್ಲ ವೆಯ್ಟ್ ರಿಡಕ್ಷನ್ ಅಲ್ಲಿ, ಅವರಲ್ಲಿ low fat complex carbohydrate.
Hmm hmm
Complex carbohydrate ಅಂದರೆ ಫ್ರೂಟ್ಸು, ವೆಜಿಟೇಬಲ್ಸು ಇಂಥವು, ಲೆಗ್ಯೂಮ್ಸು ಇಂಥವು.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಸ್ಟೇಜಲ್ಲಿ ಪ್ರೋಟೀನ್ ಇಂಟೇಕ್ ಜಾಸ್ತಿ ಮಾಡ್ತೀರಾ.
ಹ್ಮ್ ಹ್ಮ್
ಸೊ ಇದು other end of the diet management. ಈ ಕಡೆ ಇನ್ಕ್ರೀಸ್ಡ್ ಕ್ಯಾಲರಿ ಫುಡ್ ಶುರು ಮಾಡ್ತೀರಾ.
ಹ್ಮ್ ಹ್ಮ್
So dietitian as a role.
Okay, ಹಾಗಿದ್ರೆ ಡಾಕ್ಟರ್, ಈಗ eating disorder ಇದ್ದವ್ರು ಎಂತ ಫುಡ್ ಅನ್ನ ಅವಾಯ್ಡ್ ಮಾಡ್ಬೇಕು, ಎಂತ ಫುಡ್ ಅನ್ನ ತಿಂದ್ರೆ ಬೆಸ್ಟ್ ಅಂತೀರಾ?
Eating disorder ಇರೋರು ಎರಡು ಎಕ್ಸ್ಟ್ರೀಮಲ್ಲಿ ಇದ್ದಂಗೆ, ಒಂದು ಎಕ್ಸ್ಟ್ರೀಮಲ್ಲಿ ಇರೋರಿಗೆ ಹೈ ಕ್ಯಾಲರಿ ಫುಡ್ ಇಂದಾನೆ ಎಂಕರೇಜ್ ಮಾಡಬೇಕು. ಈಗ ಅದರ್ ಎಕ್ಸ್ಟ್ರೀಮಲ್ಲಿ ಇರೋರಲ್ಲಿ they have to start with low fat complex carbohydrate food followed by high protein diet. So ಇದು ಗ್ರ್ಯಾಜುವಲಿ ಇಂಪ್ರೂವ್ ಮಾಡಬೇಕಾಗುತ್ತೆ.
ಅಂದ್ರೆ ಶುಗರ್ ಕಂಟೆಂಟ್ ಕಡಿಮೆ ತಗೋಬೇಕು.
ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂದರೆ ಶುಗರ್ ಕಂಟೆಂಟ್ ಕಡಿಮೆ ಇರುತ್ತೆ. ಅಂದರೆ ಏನಂತಾರೆ ಅದು, sugar is very simple carbohydrate. ಹಿಂಗೆ ತಿಂದ ತಕ್ಷಣ ಹಿಂಗೆ ಅಬ್ಸಾರ್ಬ್ ಆಗ್ಬಿಡುತ್ತೆ. ಜಾಮೂನ್ ಹಿಂಗೆ ತಿನ್ಬಿಡಿ, ಇಮಿಡಿಯೇಟ್ ನಿಮ್ಗೆ ಶುಗರ್ ಸ್ಪೈಕ್ಸ್ ಆಗ್ಬಿಡುತ್ತೆ ಅಲ್ವಾ? ಅದೇ ನೀವು ತರಕಾರಿ ತಿನ್ನಿ, ಸಡನ್ ಸ್ಪೈಕ್ ಆಗಲ್ಲ. ಇದು ಕೂಡ ಕಾರ್ಬೋಹೈಡ್ರೇಟ್, ಅದು ಕೂಡ ಕಾರ್ಬೋಹೈಡ್ರೇಟ್. ಇದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್.
ಹ್ಮ್ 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 ಸೊ ಹಾಗಾಗಿ ಶುಗರ್ ಕಂಟೆಂಟ್ ನ ಕಡಿಮೆ ತಿನ್ಬೇಕಾಗತ್ತೆ.
ಕಡಿಮೆ ಮಾಡಿ low fat complex carbohydrate and high protein food.
so ಇಂಥದ್ದೇ ಫುಡ್ ಅನ್ನ ತಿನ್ಬೇಕು ಪರ್ಟಿಕ್ಯುಲರ್ಲಿ ಅಂತ.
ಅದೇ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಈಗ ಹೇಳಿದ್ನಲ್ಲ, ಹಣ್ಣು, ತರಕಾರಿ, ಲೆಗ್ಯೂಮ್ಸ್, ಇವು they fall into complex carbohydrate.
ಹಾ ಹಾ
ಈಗ ಸ್ವೀಟ್ಸು, ರೈಸು ಎಲ್ಲ ಸ್ವಲ್ಪ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್, ಬೇಗ ಅಸಿಮ್ಯುಲೇಟ್ ಆಗುತ್ತೆ.
ಹ್ಮ್ ಹ್ಮ್ ಸೊ binge eating ಮಾಡೋರು ಅದನ್ನ ಅವಾಯ್ಡ್ ಮಾಡ್ಬೇಕು ಅಂತ.
ಅವಾಯ್ಡ್ ಮಾಡಬೇಕು ಮತ್ತು ಈ ಥರ ಫುಡ್ಡಿಗೆ ಶಿಫ್ಟ್ ಆಗಬೇಕು. Low fat complex carbohydrate and high protein diet.
okay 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 ಈ ಟ್ರೀಟ್ಮೆಂಟ್ ಅಲ್ಲಿ ಫರ್ದರ್ ಇನ್ಫಾರ್ಮೇಶನ್ ಕೊಡೋದಾದ್ರೆ ಡಾಕ್ಟರ್?
ಬೇಸಿಕಲಿ ಏನಾಗುತ್ತೆ ಅಂದರೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಎಲ್ಲದಕ್ಕೂ ಇದೆ. ಸೊ ಹಾಗಾಗಿ ಈಗ ಟ್ರೀಟ್ಮೆಂಟ್ ಕೊಡೋಕ್ಕೆ ನಾವು ಫಸ್ಟು ಪೇಷಂಟು ನಮ್ಮಲ್ಲಿ ಬಂದಾಗ ನಾವು ಅವ್ರನ್ನ ಯಾವ ಕೆಟಗರಿ ಫಾಲ್ ಮಾಡ್ತಾರೆ ಅಂತ ನೋಡಬೇಕಾಗತ್ತೆ. Eating disorder ಅನ್ನೋದು ನಿಮ್ಮ ಸುತ್ತಮುತ್ತಲಿರೋ ಜನರಲ್ಲಿ ಇದ್ದೇ ಇರುತ್ತೆ. ಸೊ ಅದನ್ನು ನೀವು ಕನ್ಸಿಸ್ಟೆಂಟಾಗಿ ನೋಡಿದ್ದೀರಾ ಅಂದರೆ, ನಾ ಹೇಳಿದ್ನಲ್ಲ, ಕಾಲಮಿತಿ ಮಿನಿಮಮ್ 3 ಮಂತ್ಸ್. ಇಂಥವ್ರನ್ನ ನೀವು ಎಸ್ಪೆಷಲಿ ನಿಮ್ಮ ಸ್ನೇಹಿತರಿದ್ರೆ ಅಥವಾ ನಿಮ್ಮ ಮಕ್ಕಳಿದ್ರೆ ಮೆಡಿಕಲ್ ಅಟೆನ್ಷನಿಗೆ ಕರ್ಕೊಂಬಂದರೆ ಒಳ್ಳೇದು. So prevention is better than cure ಅಂತ ನಾನು ಹೇಳೋದು. ಸೊ ನೀವು ಎಷ್ಟು ಬೇಗ ಕರ್ಕೊಂಬರ್ತೀರೋ ಅಷ್ಟು ಬೆಟರ್ ಫಾರ್ the patient. ಅಂದರೆ ನಾವು ಆದಷ್ಟು ಕನ್ಸರ್ವೇಟಿವ್ ಮೆಥಡ್ಸಲ್ಲಿ ಪೇಷಂಟ್ನ ಟ್ರೀಟ್ ಮಾಡಿದ್ರೆ ಪೇಷಂಟಿಗೆ ಒಳ್ಳೇದು. ಸೊ ಆಬ್ವಿಯಸ್ಲಿ ನಾನು ಎರಡು ರೀತಿಯಾಗಿ ಹೇಳಿದೆ ಕನ್ಸರ್ವೇಟಿವ್ ಟ್ರೀಟ್ಮೆಂಟು. ಸೊ ಈ ಒಂದು ಟ್ರೀಟ್ಮೆಂಟ್ ಮಾಡಿದ್ರೆ ಸಾಧಾರಣ ನಾವು ಪೇಷಂಟ್ನ ಬೇಗನೆ ಕ್ಯೂರ್ ಮಾಡ್ಬೋದು.
ಹ್ಮ್ ಹ್ಮ್ ಇದರಿಂದ ಸೆಕ್ಷುಯಲ್ ಪ್ರಾಬ್ಲಮ್ ಏನಾದ್ರೂ ಉಂಟಾಗುತ್ತಾ?
ಡೆಫಿನೆಟ್ಲಿ, ಐದರ್ ಆಫ್ the ಎಕ್ಸ್ಟ್ರೀಮ್ಸಲ್ಲಿ ನಿಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ವೇರಿಯೇಷನ್ಸ್ ಆಗುತ್ತೆ and it will lead to, as I said, menstrual irregularities, PCOD patterns in females definitely. ಈಗ ನಿಮ್ಮಲ್ಲಿ ಬಂಜೆತನ ಆಗ್ಬೋದು ಅಥವಾ ಗಂಡಸರಲ್ಲಿ ವೀರ್ಯಾಣು ಉತ್ಪನ್ನ ಕಡಿಮೆ ಆಗುತ್ತೆ. ಇವೆಲ್ಲ ಏನಾಗುತ್ತೆ ಅಂದರೆ, ಕೆಲವರಲ್ಲಿ ಈ ಆಸಕ್ತಿ ಕಡಿಮೆ ಆಗುತ್ತೆ, ಲೈಂಗಿಕ ಆಸಕ್ತಿ, ಅದಕ್ಕೆ ನಾವು ಲಿಬಿಡೋ ಅಂತೀವಿ. ಸೊ ಇವೆಲ್ಲ ಏನಂದರೆ ಡೆಫಿನೆಟ್ಲಿ ಅನರೆಕ್ಸಿಯಾ ನೆರ್ವೋಸಾ ಆಗ್ಬೋದು ಅಥವಾ binge eating disorder ಆಗ್ಬೋದು. These are all having in ಅಂದರೆ ಇವೆಲ್ಲವೂ ಕೂಡ ನಮ್ಮ ಒಂದು ಸೆಕ್ಷುವಲ್ ಹೆಲ್ತಿಗೆ ತೊಂದರೆ ಕೊಡ್ತವೆ. ಸೊ ಹಾಗಾಗಿ ಈ ಒಂದು ಪಾಯಿಂಟ್ನ ನೀವು ಗಮನ ಕೊಟ್ಟು ನೋಡಬೇಕಾಗತ್ತೆ.
ಡಾಕ್ಟರ್, ಹಾಗಿದ್ರೆ ಈಗ ಟ್ರೀಟ್ಮೆಂಟ್ ಆಪ್ಷನ್ ಅಲ್ಲಿ ನೀವು ಹೇಳ್ದಂಗೆ ಈಗ ಜಾಸ್ತಿ ತಿನ್ನೋರ್ಗೊಂದು ರೀತಿ ಟ್ರೀಟ್ಮೆಂಟ್ ಇರುತ್ತೆ ಅಥವಾ ಏನು ತಿಂದೇ ಇರೋರ್ಗೆ ಕೌನ್ಸಿಲಿಂಗ್ ಇರುತ್ತೆ. ಸೊ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ. ಸೊ ಈ eating disorder ಅನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಯಾಕಂದ್ರೆ ಇದು ಮೆಂಟಲಿ ಮತ್ತೆ ಫಿಸಿಕಲಿ ಎರಡಕ್ಕೂ ಎಫೆಕ್ಟ್ ಮಾಡುವಂಥದ್ದು ಆಗುತ್ತಾ ಇದನ್ನ ಸಂಪೂರ್ಣವಾಗಿ?
Yes, definitely it's a very curable disease and ಎಷ್ಟು ಬೇಗ ಬರ್ತಾರೋ ಅಷ್ಟು ಪೇಷಂಟಿಗೆ ಒಳ್ಳೇದು. ಅಂದರೆ ಸಾಧಾರಣವಾಗಿ ಅರ್ಲಿ ಇಂಟರ್ವೆನ್ಷನ್ ಇದ್ರೆ patient become normal without any other adverse effect.
hmm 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 Okay, so extreme level ಅಲ್ಲಿ bariatric surgery ಅನ್ನುವಂಥದ್ದು one of the best option ಆಗಿರುತ್ತೆ.
Yes, ಅಂದರೆ ಈಗ ನಾವು ಒಂದು ಎಕ್ಸ್ಟ್ರೀಮ್ ಅಲ್ಲಿ ಇದೆಯಲ್ಲ, ಅಲ್ಲಿ ನಾವು ಸಾಧಾರಣ ಬ್ಯಾರಿಯಾಟ್ರಿಕ್ ಸರ್ಜರಿಯಿಂದ ಪೇಷಂಟಿಗೆ ನಾವು ರಿವರ್ಸ್ ಮಾಡ್ತೀವಿ. ನನ್ನ ಸುಮಾರು ಪೇಷಂಟ್ಸ್ಗಳು ಇವತ್ತು ನಾರ್ಮಲ್ ಲೈಫ್ ಲೀಡ್ ಮಾಡ್ತಾರೆ, ಕೆಲವರು ಜಿಮ್ ಮಾಡ್ತಾ ಇದ್ದಾರೆ, they become six packs. So definitely treatment ಇದ್ದೇ ಇದೆ. ಯಾರೂ ಬೇಜಾರಾಗಂಗಿಲ್ಲ ಅಥವಾ ಉತ್ಸಾಹ ಕಳ್ಕೊಂಬಾರ್ದು. ಸೊ ಐದರ್ ಎಕ್ಸ್ಟ್ರೀಮ್ಸಲ್ಲಿ ಟ್ರೀಟ್ಮೆಂಟ್ ಇದ್ದೇ ಇದೆ. ಬ್ಯಾರಿಯಾಟ್ರಿಕ್ ಸರ್ಜರಿಯಿಂದ ಡೆಫಿನೆಟ್ಲಿ ಸಿಗ್ನಿಫಿಕೆಂಟ್ ಹೆಲ್ಪ್ ಆಗುತ್ತೆ. ನಿಮ್ಮ ಊಹಿಸಲಾರದಷ್ಟು ವೇಟ್ ರಿಡಕ್ಷನ್ ಆಗುತ್ತೆ ಆ್ಯಂಡ್ ರಿಯಲಿಸ್ಟಿಕಲಿ ಆಗುತ್ತೆ with absolutely zero side effects or minimal side effects. ಲೈಫಿಗೆ ಏನೂ ರಿಸ್ಕ್ ಇಲ್ಲ. ತುಂಬ ಜನಕ್ಕೆ ಮಿಸ್ಕನ್ಸೆಪ್ಷನ್ ಇದೆ, bariatric surgery ಅಂದರೆ ಲೈಫ್ ಥ್ರೆಟ್ನಿಂಗ್ ಅಂತ.
ಈಗ ಕೆಲವೊಂದು ಮೀಡಿಯಾದಲ್ಲಿ ನೋಡಿರ್ತೀರ ಡೆತ್ ಎಲ್ಲ, ಅದೆಲ್ಲ ಲೈಪೋಸಕ್ಷನ್ ಅಂದರೆ ಏನು ಅಥವಾ bariatric surgery ಅಂದ್ರೆ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಸಾಧಾರಣವಾಗಿ ಇವೆಲ್ಲ ಜನಕ್ಕೆ ಅರಿವು ಬರಬೇಕಾಗತ್ತೆ. ಲೈಪೋಸಕ್ಷನ್ ಅಂದರೆ ಬೊಜ್ಜು ಕರಗಿಸೋ ಒಂದು, ಬೊಜ್ಜು ಕರಗಿಸೋ ಅಂದರೆ ಈಗ ಹೊಟ್ಟೆಲಿ ಬೊಜ್ಜಿದ್ರೆ ಅದನ್ನು ಸಕ್ ಮಾಡ್ತಾರೆ, ಅದಕ್ಕೆ ಲೈಪೋಸಕ್ಷನ್ ಅಂತಾರೆ. ಸೊ ಅದು ಬಾಡಿ ಕಾಂಟೂರಿಂಗ್ ಬರುತ್ತೆ, ಸಾಧಾರಣ ಪ್ಲಾಸ್ಟಿಕ್ ಸರ್ಜನ್ ಮಾಡುವಂಥದ್ದು. ಒಬೆಸಿಟಿ ಸರ್ಜರಿ ಅಂದರೆ ಬ್ಯಾರಿಯಾಟ್ರಿಕ್ ಸರ್ಜರಿನ ಸಾಧಾರಣ ಬ್ಯಾರಿಯಾಟ್ರಿಕ್ ಸರ್ಜನ್, ನಮ್ಮಂಥ ಬ್ಯಾರಿಯಾಟ್ರಿಕ್ ಸರ್ಜನ್ಸ್ ಮಾಡೋದು. ಅದು ಲ್ಯಾಪ್ರೋಸ್ಕೋಪಿ, ಕೀಹೋಲ್ ಸರ್ಜರಿ ಅಥವಾ ರೋಬೋಟಿಕ್ ಸರ್ಜರಿ ಅಂತ ಮಾಡ್ತಾರೆ. ಸೊ ರಿಕವರಿ ತುಂಬ ಫಾಸ್ಟ್ ಆಗಿರುತ್ತೆ. ಆ್ಯಂಡ್ ಇದರಲ್ಲಿ ಬರೀ ಒಂದು ಪಾರ್ಟ್ ಬಾಡಿ ಫ್ಯಾಟ್ ಕರಗೋಲ್ಲ, ಹೋಲ್ ಬಾಡಿ ಫ್ಯಾಟ್ ಕರಗುತ್ತೆ. ಹಾಗಾಗಿ ನಿಮಗೆ ಎಂಟೈರ್ ಬಾಡಿಯಲ್ಲಿ ಫ್ಯಾಟ್ ಕರಗೋದ್ರಿಂದ ಈಗ ಡಯಾಬಿಟಿಸ್ ಇದೆ, ಡಯಾಬಿಟಿಸ್ ರಿವರ್ಸಲ್ ಆಗುತ್ತೆ, ಹೈಪರ್ ಟೆನ್ಷನ್ ಕರೆಕ್ಷನ್ ಆಗುತ್ತೆ ಅಥವಾ ರಿವರ್ಸಲ್ ಆಗುತ್ತೆ, ನಿಮ್ಮ ಲಿಪಿಡ್ಸ್ ಜಾಸ್ತಿ ಇದ್ದರೆ ಕಡಿಮೆ ಆಗುತ್ತೆ, ನಿಮಗೆ ಉಸಿರಾಡೋಕ್ಕೆ ತೊಂದರೆ ಇದ್ದರೆ ಅದು ನಿವಾರಣೆ ಆಗುತ್ತೆ, ಸ್ಲೀಪ್ ಆ್ಯಪ್ನಿಯಾ, ಮಲಗಿದಾಗ ನಿದ್ದೆಗಣ್ಣಲ್ಲಿ ಉಸಿರಾಟಕ್ಕೆ ತೊಂದರೆ ಆಗಿ ಎದ್ದೇಳ್ತಾರಲ್ಲ, ಅದು ಸಂಪೂರ್ಣ ಕ್ಯೂರ್ ಮಾಡ್ಬೋದು with bariatric surgery. So definitely bariatric surgery is one of the safest option in treating metabolic syndrome. Metabolic syndrome ಅಂದರೆ ಡಯಾಬಿಟಿಸ್, ಆಸ್ಟಿಯೋಆರ್ಥ್ರೈಟಿಸ್, ಮಂಡಿ ಚಿಪ್ ನೋವು ಇರುತ್ತೆ ವೆಯ್ಟ್ ಜಾಸ್ತಿ ಆಗಿ, ಅದು ಕೂಡ ಕಡಿಮೆ ಆಗಿ ವೆಯ್ಟ್ ಕಡಿಮೆ ಆದಮೇಲೆ ಅದು ಕೂಡ ನಾವು ನಿವಾರಣೆ ಆಗುತ್ತೆ, BP ಕಾಯಿಲೆ ಸರಿಯಾಗುತ್ತೆ, ಹಾಗೂ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ, ಸ್ಲೀಪ್ ಆ್ಯಪ್ನಿಯಾ ಕಡಿಮೆ ಆಗುತ್ತೆ. So definitely treatment option for morbidly obese, ಅಂದರೆ ತುಂಬ ದಪ್ಪ ಇರೋರಲ್ಲಿ ಬ್ಯಾರಿಯಾಟ್ರಿಕ್ ಸರ್ಜರಿಗೆ ಒಳ್ಳೆ ಒಂದು ರಿಸಲ್ಟ್ಸ್ ಇದೆ. ಅದೇ ರೀತಿ ಅದರ್ ಎಕ್ಸ್ಟ್ರೀಮಲ್ಲಿ ಅನರೆಕ್ಸಿಯಾ ನರ್ವೋಸಾಗೆ there is also a good treatment. So ಈ eating disorder ಅನ್ನೋದು ನಮ್ಮಲ್ಲಿ ಸುತ್ತಮುತ್ತಲು ತುಂಬ ಜನಕ್ಕಿರುತ್ತೆ. ಯಾವಾಗ ಈ ಥರ ಒಂದು ಪ್ರಾಬ್ಲಮ್ ನಿಮ್ಮಲ್ಲಿ ಸ್ನೇಹಿತರಲ್ಲಿ ಸಂಬಂಧಿಕರಲ್ಲಿ ನೋಡ್ತಿರೋ, ಆದಷ್ಟು ಒಂದು ಮೆಡಿಕಲ್ ಅಟೆನ್ಷನ್ ತಗೊಂಡ್ರೆ ನೀವು ಅವ್ರಿಗೊಂದು ಸಹಾಯ ಮಾಡ್ದಂಗೆ ಆಗುತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈ eating disorder ಅನ್ನ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರಲ್ವಾ, ಇದ್ರ ಬಗ್ಗೆ ಬೇರೆ ಏನಾದರೂ ಮಿಸ್ಕನ್ಸೆಪ್ಷನ್ ಜನರಲ್ಲಿ ಇದೆಯಾ?
ಜನರಲ್ಲಿ ಏನಾಗುತ್ತೆ ಅಂದರೆ, eating disorder ಅನ್ನೋದು ಒಂಥರ ಈಗ ಜನಕ್ಕೆ eating disorder ಅನ್ನೋದು ಮೊದಲಿಂದನೂ ವೇರಿಯೇಷನ್ಸ್ ಇದ್ದೇ ಇದೆ ನಮ್ಮ ದೇಶದಲ್ಲಿ. ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸು ಮತ್ತು ವೆಸ್ಟರ್ನೈಸೇಷನ್, ಅಂದರೆ ಪಾಶ್ಚಿಮಾತ್ಯ ಅಂದರೆ ಸಂಸ್ಕೃತಿಗಳನ್ನ ನಾವು ಅಳವಡಿಸ್ಕೊಂತಿರೋದ್ರಿಂದ ಇತ್ತೀಚೆಗೆ ಕಾನ್ಷಿಯಸ್ ಆಗಿರೋದ್ರಿಂದ eating disorder ಅನ್ನೋದು ಬೆಳಕಿಗೆ ಬಂದಿದೆ ಹಾಗೂ ಪ್ರಚಲಿತವಾಗಿದೆ.
ಸಂಸ್ಕೃತಿಯನ್ನ.
ಸೊ eating disorder ಅಂದ ತಕ್ಷಣ ಬರೀ ಜಾಸ್ತಿ ತಿನ್ನೋದು ಅಷ್ಟೇ ಅಲ್ಲ, ಕಡಿಮೆ ತಿನ್ನೋದು ಕೂಡ ಡಿಸಾರ್ಡರ್. ಸೊ ಹಾಗಾಗಿ ಈ ಒಂದು ಎಂಟಿಟಿನ ನಾವು ಆದಷ್ಟು ಗುರುತಿಸೋದು ಇಂಪಾರ್ಟೆಂಟ್.
ಓಕೆ, ಇದು ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ?
ಡೆಫಿನೆಟ್ಲಿ ಆಗುತ್ತೆ. ಅದು ಹೇಳ್ದಲ್ಲ, ನೀವು ಯಾವಾಗಲೂ ಅಷ್ಟೇ ಒಂದು ಒಳ್ಳೆ ಸೋಷಿಯಲ್ ಎನ್ವಿರಾನ್ಮೆಂಟು ಹಾಗೂ ಫ್ಯಾಮಿಲಿ ಎನ್ವಿರಾನ್ಮೆಂಟು, ಆಮೇಲೆ ನಿಮ್ಮ ಮಕ್ಕಳಲ್ಲಿ ಸಿಗ್ನಿಫಿಕೆನ್ಸ್ ಆಫ್ ಗುಡ್ ಸ್ಲೀಪ್, ಯಾಕಂದರೆ ಒಳ್ಳೆ ನಿದ್ದೆ ಕೂಡ ನಮಗೆ ತುಂಬ ಎಸೆನ್ಷಿಯಲ್ಲು, ಹಾಗೆ ಕೂಡ ಒಳ್ಳೆ ಆಹಾರ. ಸೊ ನಮ್ಮ ಮಕ್ಕಳಲ್ಲಿ ಆದಷ್ಟು ನೀವು ಫುಡ್ ಬಗ್ಗೆ ನೀವು ನಿಗಾ ವಹಿಸ್ಬೇಕಾಗತ್ತೆ. ಯಾಕಂದರೆ ಇದೊಂದು ದೊಡ್ಡ ಟಾಪಿಕ್ ಮಾತಾಡ್ತಾ ಹೋದರೆ, ಈಗ ಇತ್ತೀಚೆಗೆ ಯಾಕೆ 16ರಿಂದ 20 ವರ್ಷದ ಮಕ್ಕಳು ಇಷ್ಟೊಂದು ದಪ್ಪ ಇದ್ದಾರೆ ಅಂತಾರೆ, ಅದಕ್ಕೆ ತುಂಬ ಸೈಂಟಿಫಿಕ್ ಎವಿಡೆನ್ಸ್ ಇರುವಂಥ ಪಾತ್ರಗಳಿದ್ದಾವೆ. ಅವರು ಈ ಒಂದು 6 to 10 ಇಯರ್ಸಲ್ಲಿ ಏನು ಅವ್ರ ಫುಡ್ ಪ್ಯಾಟರ್ನ್ ಇರುತ್ತಲ್ಲ 5ರಿಂದ 10 ವರ್ಷದಲ್ಲಿ, ಅದು ಕಾಂಟ್ರಿಬ್ಯೂಟ್ ಆಗಿರುತ್ತೆ. ಹಾಗೂ ಬ್ರೆಸ್ಟ್ ಫೀಡಿಂಗ್ ಲಾಂಗ್ ಟರ್ಮ್ ಮಾಡಿರಲ್ಲ. ಈಗ 6 ಮಂತ್ಸಿಂದ ಕಡಿಮೆ ಇರೋ, 6 ಮಂತ್ಸ್ಗಿಂತ ಕಡಿಮೆ ಬ್ರೆಸ್ಟ್ ಫೀಡ್ ಮಾಡೋ ಮಕ್ಕಳಲ್ಲಿ ಒಬೆಸಿಟಿ ಜಾಸ್ತಿ ಕಾಣುತ್ತೆ. ಇವೆಲ್ಲ ಸಣ್ಣ ಸಣ್ಣ ಅಂಶಗಳು ನಿಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇತ್ತೀಚಿನ ಹೊರಗಡೆ ಇರೋ ಫುಡ್ ಪ್ಯಾಟರ್ನಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಅನ್ನೋದ್ರ ಬಗ್ಗೆ ಯಾರಿಗೂ ಅಷ್ಟು ಅರಿವಿರೋದಿಲ್ಲ. ಸೊ ಇವೆಲ್ಲ ಮ್ಯಾಟ್ರ್ ಆಗುತ್ತೆ. Try to encourage old pattern of food. ನಮ್ಮಲ್ಲಿ ಹಳೆ ಸಂಪ್ರದಾಯದಲ್ಲಿ ಬರುವಂಥ ಫುಡ್ ಪ್ಯಾಟರ್ನ್ ಎಂಕರೇಜ್ ಮಾಡಿ. ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕು. ಅದರ ಲಿಮಿಟ್ನ ನೀವು ನಿಮ್ಮ ಮಕ್ಕಳಿಗೆ ಮಾಡಬೇಕು, ಕಂಟ್ರೋಲ್ ಮಾಡಬೇಕು. ನಿದ್ದೆ ಅನ್ನೋದು ಅತಿ ಇಂಪಾರ್ಟೆಂಟು. ಮಿನಿಮಮ್ ಮಕ್ಕಳಿಗೆ 8 ತಾಸು ನಿದ್ದೆ ಆಗಬೇಕು. ಗೃಹಿಣಿಯರಿಗೆ ಆ್ಯಕ್ಚುಲಿ ಮಿಡ್ಲ್ ಏಜ್ ಫೀಮೇಲ್ಸಿಗೆ 7 ಅವರ್ಸ್ ಸ್ಲೀಪ್ ಇಂಪಾರ್ಟೆಂಟು. ಇವೆಲ್ಲ ಸಣ್ಣ ಸಣ್ಣ ಫ್ಯಾಕ್ಟರ್ಸ್ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. Late to bed and late to rise disencourage, ಅಂದರೆ ಅದನ್ನು ಎಂಕರೇಜ್ ಮಾಡಬೇಡಿ. ಸೊ ಇವೆಲ್ಲ ಫ್ಯಾಕ್ಟರ್ಸು ನಮಗೆ eating disorders, whether it is anorexia nervosa or binge eating disorder, so ಇವೆಲ್ಲ ನೀವು ಅಳವಡಿಸ್ಕೊಂಡ್ರೆ ಇವೆಲ್ಲ ನಾವು ಅವಾಯ್ಡ್ ಮಾಡ್ಬೋದು.
ಸೊ ಸರಿಯಾಗಿ ನಿದ್ದೆ ಮಾಡುವಂಥದ್ದು ಕೂಡ ನೀವು ಹೇಳ್ದಾಗೆ ತುಂಬಾ important.
ತುಂಬ ಎಸೆನ್ಷಿಯಲ್, ತುಂಬ essential. Good sleep is very essential. ಒಳ್ಳೆ ನಿದ್ರೆ ಮಾಡಬೇಕು. ಎಸ್ಪೆಷಲಿ ಮಕ್ಕಳು 8 ಅವರ್ಸ್. ಎಸ್ಪೆಷಲಿ ಈ ಮಿಡ್ಲ್ ಏಜ್ ಫೀಮೇಲ್ಸ್ ಪಾಪ, they put on weight. So one of the main factor is the lack of sleep. So middle age ಫೀಮೇಲ್ಸಲ್ಲಿ ನಾನು ರೆಕಮೆಂಡ್ ಮಾಡೋದು 7 hours sleep is very essential.
Okay, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
Eating disorder ಅನ್ನೋ ಕಾಯಿಲೆ ಬಗ್ಗೆ ಇವತ್ತು ನಾವು ಮಾತಾಡಿರೋದ್ರಿಂದ ನಿಮಗೆ ಅರಿವು ಬಂದಿರುತ್ತೆ ಹಾಗೂ ನಿಮ್ಮ ಸುತ್ತಮುತ್ತಲ ಸ್ವಲ್ಪ ಜನಕ್ಕೆ ಈ ಥರದ್ದು ನೀವು ನೋಡ್ಬೋದು. ಸೊ ಒಂದು ನೀವು ಅವರಿಗೆ ಎಜುಕೇಟ್ ಮಾಡಿ, ಇಲ್ಲ ಇದು ಅವರಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ದಯವಿಟ್ಟು ಮೆಡಿಕಲ್ ಅಟೆನ್ಷನ್ ತಗೊಂಡ್ಲಿ. ಅವರಿಗೆ ಮುಂದೆ ಅದರಿಂದ ಆಗುವ ಒಂದು ದುಷ್ಪರಿಣಾಮಗಳು ಹೇಳಿದೆ, ಹಾರ್ಟಿಂದ ಹಿಡ್ದು ಕಿಡ್ನಿವರೆಗೂ ಕೂಡ ಎಫೆಕ್ಟ್ ಆಗುತ್ತೆ. ಅವೆಲ್ಲ ಎಫೆಕ್ಟ್ ಆಗೋದ್ರಿಂದ ಇದನ್ನು ನೀವೇ ಗುರುತಿಸ್ಕೊಬೋದು ಇಷ್ಟೆಲ್ಲ ಹೇಳಿದ್ಮೇಲೆ. ಸೊ ಅದರಿಂದ ನೀವು ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ, ಸುತ್ತಮುತ್ತಲಿರೋರಿಗೆ ನೀವು ಅದನ್ನು ಎಜುಕೇಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಸೊ ಹಾಗಾಗಿ ನಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಲಿ ಇರೋರು ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ಯಾರಿಗೆ eating disorder ಇದೆ ಅನ್ನೋದನ್ನ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. And after that proper treatment ತಗೊಳ್ಳುವಂಥದ್ದು, counselling ತೆಗೆದುಕೊಳ್ಳುವಂಥದ್ದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ.
ಹೌದು, ಎಲ್ಲಿ ಯಾರಿಗೆ ತೋರಿಸ್ಬೇಕು, ಯಾರು ಯಾವ ಸಂದರ್ಭದಲ್ಲಿ ಹೆಲ್ಪ್ ಆಗ್ತಾರೆ ಅಂತ ಕೂಡ ನಿಮಗೆ ಹೇಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮಾಹಿತಿ ತುಂಬ ಉಪಯುಕ್ತ ಆಗುತ್ತೆ. ಯಾಕಂದರೆ ಈ eating disorder ಅನ್ನೋದು ಕೇವಲ ನಾನು ಒಬ್ಬನೇ ಟ್ರೀಟ್ ಮಾಡಲ್ಲ ಅಥವಾ ಅವರೊಬ್ಬರೇ ಟ್ರೀಟ್ ಮಾಡಲ್ಲ, ಇದು ಒಂದು ಟೀಮ್. ಸೊ ಆ ಟೀಮಲ್ಲಿ ಯಾರಿದ್ದಾರೆ? ಡಯಟಿಷಿಯನ್ ಇದ್ದಾರೆ, clinical psychologist, psychiatrist, endocrinologist and obesity surgeon, is very essential. ಈ ಒಂದು team is always there to help the people with, ಅಂದರೆ eating disorder ಇರೋ ಅಂಥವ್ರಲ್ಲಿ ಹೆಲ್ಪ್ ಮಾಡೋಕ್ಕೆ ಈ ಟೀಮ್ ಯಾವಾಗಲೂ ಎಸೆನ್ಷಿಯಲ್. ಈ ಟೀಮ್ ಕಾನ್ಸೆಪ್ಟ್ ಬಗ್ಗೆ ನಿಮಗೆ ಅರಿವಿರಲಿ. ಯಾಕಂದರೆ ಯಾರು ಎಲ್ಲಿ ಅಡ್ವೈಸ್ ಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಎರಡು ಎಪಿಸೋಡಲ್ಲಿ ಹೇಳಿದ್ದೇನೆ. ಸೊ ಇದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ಇತ್ತೀಚೆಗೆ ಬಂದಿರೋ ಒಂದು major disease pattern.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ eating disorder ನ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಇರುತ್ತೆ ಆ್ಯಂಡ್ ಅದು ಬರದೇ ಇರೋ ರೀತಿಯಲ್ಲೇ ತಡೆಗಟ್ಟೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, thank you.
ನೋಡಿದ್ರಲ್ವಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ bariatric surgery ಬಗ್ಗೆ ಕೂಡ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೇನೆ eating disorder ಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವುದೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ Vijaya Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.